ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ ಇನ್ನೊಬ್ಬನ ಆಸ್ತಿ ಆಟ ಸಾಮಾನು ಆಗ್ಬಾರ್ದು. ಯಾರ ಅಪ್ಪನ ಆಸ್ತಿನೂ ಅಲ್ಲ ಅದು.
Bigg Boss Kannada Season 12 ಮನೆಯೊಳಗಿನ ವಾತಾವರಣ ಈ ವಾರ ತೀವ್ರವಾಗಿ ಕದಡಿದೆ. ಸ್ಪರ್ಧಿಗಳಾದ Ashwini Gowda ಮತ್ತು Janhavi ಅವರು ಮತ್ತೊಬ್ಬ ಸ್ಪರ್ಧಿ Rakshitha Shetty ಅವರಿಗೆ ಪದೇ ಪದೇ ಕಿರುಕುಳ ನೀಡುವ, ಅವರ ಘನತೆಗೆ ಧಕ್ಕೆ ತರುವಂತಹ ಪ್ರಯತ್ನ ಮಾಡಿದ್ದಾರೆ. ಈ ಘಟನೆಗಳು ವೀಕ್ಷಕರಿಂದ ತೀವ್ರ ಟೀಕೆಗೆ ಗುರಿಯಾಗಿದ್ದು, ಕೊನೆಗೆ ವೀಕೆಂಡ್ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಖಡಕ್ಕಾಗಿ ಕ್ಲಾಸ್ ತೆಗೆದುಕೊಂಡಿರುವ ಪ್ರೋಮೋ ಎಲ್ಲರ ಗಮನ ಸೆಳೆದಿದೆ. ಈ ವಾರ ಮನೆಯಲ್ಲಿ ದೆವ್ವದ ಮ್ಯಾಟರ್ ಸೌಂಡ್ ಮಾಡ್ತಿತ್ತು. ಈ ಸಂದರ್ಭವನ್ನು ಬಳಸಿಕೊಂಡ ಅಶ್ವಿನಿ ಮತ್ತು Janhavi ರಕ್ಷಿತಾ ಅವರನ್ನು ಗುರಿಯಾಗಿಸಿಕೊಂಡರು. ಕಷ್ಟಪಟ್ಟು ಕನ್ನಡ ಮಾತನಾಡುವ ಪ್ರಯತ್ನ ಮಾಡ್ತಿರುವ ರಕ್ಷಿತಾ ಅವರ ವರ್ತನೆಯನ್ನು ಅಣಕಿಸುವ ಸಲುವಾಗಿ ಅವರು ಗೆಜ್ಜೆ ಶಬ್ದ ಮಾಡಿ ಅದನ್ನು ರಕ್ಷಿತಾ ಮೇಲೆ ಹಾಕಿ ರಕ್ಷಿತಾ ನಾಗವಲ್ಲಿ ರೀತಿ ಆಡ್ತಾರೆ ಎಂದು ಸುಳ್ಳು ಆರೋಪ ಮಾಡಿದ್ರು. ಇದೇ ವಿಚಾರವನ್ನು ಇಟ್ಕೊಂಡು ವಾರ ಪೂರ್ತಿ ಎಳೆದಾಡಿದ್ದಲ್ಲದೆ ಜಗಳದ ಸಂದರ್ಭದಲ್ಲಿ ರಕ್ಷಿತಾ ಅವರಿಗೆ ಈಡಿಯಟ್, ಮುಚ್ಕೊಂಡ್ ಮಲ್ಕೋ ಎಂಬಂತಹ ಕೀಳು ಮಟ್ಟದ ಪದಗಳನ್ನ ಬಳಸಿ ಅವಮಾನ ಮಾಡಿದ್ದರು. ಈ ಇಬ್ಬರು ಒಟ್ಟಾಗಿ ಕೆಟ್ಟ ವಿಚಾರಗಳನ್ನೇ ಪ್ರಮೋಟ್ ಮಾಡ್ತಿರುವುದು ನೋಡುಗರಿಗೆ ಇದು ಕಿರುಕುಳದಂತೆಯೇ ಕಾಣಿಸಿತ್ತು. ಇದರಿಂದಾಗಿ ಸೀಸನ್ 10ರಲ್ಲಿ ವಿನಯ್ Gowda ಡ್ರೋನ್ ಪ್ರತಾಪ್ಗೆ ಕಿರುಕುಳ ನೀಡಿದಾಗ ಆದ ವಿವಾದದ ರೀತಿಯೇ ಈ ಬಾರಿಯೂ ಮರುಕಳಿಸಿದೆ ಎಂಬ ಪ್ರಶ್ನೆ ಎದ್ದಿತ್ತು. ವೀಕ್ಷಕರು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿನ ಚರ್ಚೆಗಳ ಒತ್ತಾಯದಂತೆ ಕಿಚ್ಚ ಸುದೀಪ್ ಅವರು ಈ ವಿಚಾರವನ್ನು ಕೈಗೆತ್ತಿಕೊಂಡಿದ್ದಾರೆ. ಇಂದಿನ ವೀಕೆಂಡ್ ಪ್ರೋಮೋದಲ್ಲಿ ಸುದೀಪ್ ಅವರು ನೀಡಿದ ಎಚ್ಚರಿಕೆ ತೀವ್ರ ಸ್ವರೂಪದಾಗಿತ್ತು. ನಾವು ಕೊಟ್ಟಿರೋ ಮಾತನ್ನ ತಪ್ಪಲ್ಲ, ತಪ್ಪಾಗಿ ಆಡಿರೋ ಮಾತಿಗೆ ಬುದ್ಧಿ ಕಲಿಸದೆ ಬಿಡಲ್ಲ. ಎಲ್ಲಿದ್ದೀವಿ ಅನ್ನೋದನ್ನು ಮರೆತು ಬಾಯಿಗೆ ಬಂದ ಹಾಗೆ ಮಾತನಾಡಿದವರಿಗೆ ಚೂರು ತಲೆ ಮೇಲೆ ತಟ್ಟಿ ಬುದ್ಧಿ ಹೇಳಬೇಕಾಗತ್ತೆ. ಅಶ್ವಿನಿ ಅವರ ಮಾತಿನಲ್ಲಿನ ವೈರುಧ್ಯವನ್ನ ಎತ್ತಿ ತೋರಿಸಿದ್ದಾರೆ ಸುದೀಪ್. ಬೇರೆಯವರು ನಿಮ್ಮನ್ನು ಯಮ್ಮ ಅಂದಾಗ ವಿರೋಧಿಸುವ ನೀವು ಇನ್ನೊಬ್ಬರನ್ನು ಈಡಿಯಟ್ ಅಂತೀರಿ, ತಮಾಷೆ ಮಾಡಿಕೊಂಡು ನಿಮ್ಮ ಪರ್ಸನಾಲಿಟಿಯನ್ನು ಕೊಲೆ ಮಾಡ್ತಾ ಇದ್ದೀರಿ ಎಂದು ನೇರವಾಗಿ ಸುದೀಪ್ ಪ್ರಶ್ನಿಸಿದ್ದಾರೆ. ಅಂತಿಮವಾಗಿ ಒಬ್ಬ ವ್ಯಕ್ತಿಯ ಘನತೆಯ ಮಹತ್ವವನ್ನು ಸುದೀಪ್ ಹೀಗೆ ಒತ್ತಿ ಹೇಳಿದ್ದಾರೆ. ಒಬ್ಬರ ಮರ್ಯಾದೆ, ಒಬ್ಬರ ಅಸ್ತಿತ್ವ, ಒಬ್ಬನ ಗೌರವ ಇನ್ನೊಬ್ಬನ ಆಸ್ತಿ ಆಟ ಸಾಮಾನ್ ಆಗಬಾರ್ದು. ಯಾರಪ್ಪನ ಆಸ್ತಿಯೂ ಅಲ್ಲ ಅದು. ಸುದೀಪ್ ಅವರ ಈ ಕಟ್ಟುನಿಟ್ಟಿನ ನಿಲುವು ವೀಕ್ಷಕರಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಮನೋರಂಜನೆಯ ಹೆಸರಿನಲ್ಲಿ ಮತ್ತೊಬ್ಬರಿಗೆ ಮಾನಸಿಕ ಕಿರುಕುಳ ನೀಡಲು ಅವಶ್ಯಕತೆ ಇಲ್ಲ ಎಂಬುದನ್ನ ಕಿಚ್ಚ ಸುದೀಪ್ ಸ್ಪಷ್ಟಪಡಿಸಿದ್ದಾರೆ. ಅಶ್ವಿನಿ ಮತ್ತು Janhavi ಅವರ ಈ ಹಾರಾಟಕ್ಕೆ ಅಂಕುಶ ಬಿದ್ದಿದ್ದು, ಅವರು ಸುದೀಪ್ ಮಾತಿಗೆ ಗಪ್ಚುಪ್ಪಾಗಿದ್ದಾರೆ. ಈ ಘಟನೆ ದೊಡ್ಡ ಮನೆಯಲ್ಲಿ ಸ್ಪರ್ಧಿಗಳ ವರ್ತನೆಯ ಮೇಲೆ ಯಾವ ಪರಿಣಾಮ ಬೀರುತ್ತದೆ ಮತ್ತು ಮುಂದಿನ ದಿನಗಳಲ್ಲಿ ಸ್ಪರ್ಧಿಗಳು ಮತ್ತೊಬ್ಬರ ವೈಯಕ್ತಿಕ ಘನತೆಗೆ ಎಷ್ಟು ಗೌರವ ನೀಡ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.